ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಗುಟ್ಟಪಾಳ್ಯ ಶಾಲಾ ಮಕ್ಕಳಿಗೆ ಬ್ಯಾಗ್, ಸಮವಸ್ತ್ರ, ಬಿಳಿ ಟ್ರ್ಯಾಕ್ ಶೂಟ್, ಲೇಖನ ಸಾಮಗ್ರಿಗಳು ವಿತರಣೆ ಮಾಡಿದ ದಾನಿಗಳು. ಚಿಂತಾಮಣಿ ತಾಲೂಕಿನ ಎಂಗೊಲ್ಲಳ್ಳಿ ಕ್ಲಸ್ಟರ್ಗೆ ಸೇರಿದ ಗುಟ್ಟಪಾಳ್ಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಾನಿಗಳಿಂದ ಶಾಲೆಯ ಎಲ್ಲ ಮಕ್ಕಳಿಗೆ ಭರ್ಜರಿಯಾಗಿ ಲೇಖನ ಸಾಮಗ್ರಿಗಳು, ಬ್ಯಾಗು, ಸಮವಸ್ತ್ರ, ಬಿಳಿ ಟ್ರ್ಯಾಕ್ ಶೂಟ್ ನೀಡುವುದರ ಮೂಲಕ ಶಾಲಾ ಮಕ್ಕಳು ಖುಷಿ ಖುಷಿಯಾಗಿ ಸ್ವೀಕರಿಸಿದರು. ಗುಟ್ಟಪಾಳ್ಯ ಚಿಂತಾಮಣಿ ತಾಲೂಕಿನ ಶ್ರೀನಿವಾಸಪುರ ತಾಲೂಕು ಗಡಿಗೆ ಅಂಟಿಕೊಂಡಿರುವ ಗ್ರಾಮವಾಗಿದ್ದು, ಈ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಹುತೇಕ ಬಡ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಸರ್ಕಾರ ಕೊಡಮಾಡುತ್ತಿರುವ ಸೌಲಭ್ಯ ಜೊತೆ ಜೊತೆಗೆ ದಾನಿಗಳು ಮುಂದೆ ಬಂದು ಈ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಪ್ರತಿ ವರ್ಷವೂ ಮುಂದೆ ಬಂದು ಶಾಲಾ ಮಕ್ಕಳಿಗೆ ಶಿಕ್ಷಣಕ್ಕೆ ಪೂರಕವಾದ ಬುಕ್ಸು, ಪೆನ್ಸಿಲ್ಲು, ಜಾಮಿಟ್ರಿ, ಸಮವಸ್ತ್ರ, ಬಿಳಿ ಟ್ರ್ಯಾಕ್ ಶೂಟ್ ನೀಡುತ್ತಿದ್ದಾರೆ. ಇದೇ ಗ್ರಾಮದ ಪಕ್ಕದಲ್ಲಿರುವ ಶ್ರೀನಿವಾಸಪುರ ತಾಲೂಕಿನ ಕೊರಕೋನಪಲ್ಲಿ ಗ್ರಾಮದ ವಾಸಿಗಳು ಎಂ ಕೇಶವಾಚಾರ್ಯ ಸ್ವಾಮಿಗಳು ತಮ್ಮ ಪುತ್ರ ವರುಣ್, ಸೊಸೆ ರಕ್ಷಿತಾರವರು ಶಾಲೆಯ ಎಲ್ಲ ಮಕ್ಕಳಿಗೆ ಸಮವಸ್ತ್ರ, ಲೇಖನ ಸಾಮಗ್ರಿಗಳು ನೀಡಿ ಹೃದಯ ವೈಶಾಲ್ಯತೆ ಮೆರೆದರು. ಇದೇ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದ ರಮೇಶ್ ರವರು ಈಗಾಗಲೇ ತನ್ನ ಸ್ವಗ್ರಾಮದಲ್ಲಿರುವ ಶಾಲೆ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಶಾಲೆಗೆ ಬೇಕಾಗುವ ಅನೇಕ ಸೌಲಭ್ಯಗಳು ಒದಗಿಸಿಕೊಟ್ಟಿದ್ದು, ಈ ವರ್ಷವೂ ಎಲ್ಲ ಮಕ್ಕಳಿಗೆ ಬಿಳಿ ಟ್ರ್ಯಾಕ್ ಶೀಟ್ ನೀಡಿ ಉದಾರತೆಯನ್ನು ತೋರಿದರು. ನೆರೆಯ ಶ್ರೀನಿವಾಸಪುರ ತಾಲೂಕಿನ ಗೌನ್ಪಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ವಿಶ್ವನಾಥ್ರವರು ಶಾಲೆಯ ಎಲ್ಲ ಮಕ್ಕಳಿಗೆ ಶಾಲಾ ಬ್ಯಾಗ್ ವಿತರಿಸಿ ಮಾನವೀಯತೆ ಮೆರೆದರು. ಎಲ್ಲ ದಾನಿಗಳು ಶಾಲಾ ಮಕ್ಕಳು ಅತ್ಯುತ್ತಮ ವಿದ್ಯಾಭ್ಯಾಸ ಮಾಡಿ ಪ್ರಯೋಜಕರಾಗಬೇಕೆಂದು ತಿಳಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಚಿಂತಾಮಣಿ ತಾಲೂಕು ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ರವಣಪ್ಪ ಕೇರವರು ದಾನಿಗಳ ಕಾರ್ಯವೈಖರಿ ಬಗ್ಗೆ ಶ್ಲಾಘಿಸಿದರು. ಎಲ್ಲ ದಾನಿಗಳು ಶಾಲಾ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ R V Nagalakshmi, S D M C ಅಧ್ಯಕ್ಷ ಎನ್ ರೆಡ್ಡಪ್ಪ ಹಾಗೂ ಸದಸ್ಯರು, ಇದೇ ಶಾಲೆಯ ನಿವೃತ್ತ ಶಿಕ್ಷಕ ವಿ ಕೃಷ್ಣಪ್ಪ ಸೇರಿದಂತೆ ಗ್ರಾಮದ ಹಿರಿಯರಾದ ಚಿನ್ನಿಂಗರೆಡ್ಡಿ, ವೆಂಕಟರಮಣಪ್ಪ, ಪೆದಕದರಪ್ಪ, ಚಲಪತಿ, ಸುಬ್ಬರಾಮು, ಪೋಷಕರು, ಮಕ್ಕಳು ಹಾಜರಿದ್ದರು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಎಂದು ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಈರೇಳು ಲೋಕದ ಅಣುವಿನ ಇಹ ಪರದ ಸಾಧನಕ್ಕೆ ನೀನೆ ಕಾರಣ.
ನಾನು ತುಂಬಾ ಬಡ ಕುಟುಂಬದಲ್ಲಿ ಓದಿ ಬಂದಿರ್ತಕ್ಕಂಥವನು. ನಾನೇನು ದಾನ ಮಾಡುವಂತ ಒಂದು ಇದು ನನಗೇನಿಲ್ಲ. ಯಾಕೋ ನಾನು ಆ- ಆ ಒಂದು ವಯಸ್ಸಲ್ಲಿ ಚಿಕ್ಕ ಮಕ್ಕಳಾಗಿ ಓದ್ತಾ ಇರ್ಬೇಕಾಗಿದ್ರೆ ನಮ್ಮೂರಲ್ಲಿ ಏನೋ ಒಂದು ಬುಕ್ ಒಂದು ಪೆನ್ಸಿಲ್ ಕೊಟ್ರೆ ಏನೋ ಖುಷಿ ಆಗ್ತಾ ಇತ್ತು. ಆ ಒಂದು ಕಾರಣಕ್ಕೋಸ್ಕರವಾಗಿ ನನಗದು ಬೇಗ ಏನು ಪದೇ ಪದೇ ನೆನಪು ಬರ್ತಾ ಇರುತ್ತೆ ಅದು. ಹಾಗಾಗಿ ಮಕ್ಕಳಿಗೆ ನಮ್ಮ ಮಾಸ್ಟರ್ ಕೃಷ್ಣಪ್ಪ ಮಾಸ್ಟ್ರು, ಸರ್ ಏನೋ ಬ್ಯಾಗ್ ಕೊಡಿ ಸರ್ ಅಂತ ಹೇಳಿದ್ದಕ್ಕೆ ಲಾಸ್ಟ್ ಇಯರ್ ಕೊಟ್ಟಿದ್ದೆ, ಈ ಸಲನೂ ಕೊಟ್ಟೆ, ಮುಂದಿನ ವರ್ಷಕ್ಕೂ ಕೊಡ್ತೀನಿ. ಅದೇ ಓದ್ಬೇಕು ಮಕ್ಕಳು. ಸುಮಾರು ಜನ ಏನ್ ಮಾಡ್ತಾರೆ ಪೇರೆಂಟ್ಸ್ ಎಲ್ಲಾನು, ಅಯ್ಯೋ ಕಾನ್ವೆಂಟ್ ಸ್ಕೂಲಲ್ಲಿ ಅಲ್ಲಿ ಇಲ್ಲಿ ಇರ್ತಾರೆ. ಕಾನ್ವೆಂಟ್ ಸ್ಕೂಲಲ್ಲಿ ಪಿ ಯು ಸಿ ಫೈಲ್ ಆಗಿರೋರು, ಡಿಗ್ರಿ ಫೈಲ್ ಆಗಿರೋರು ಅಥವಾ ಇನ್ನೇನೋ ಓದ್ಕೊಂಡಿರ್ತಕ್ಕಂಥವ್ರೆ ಪಾಠ ಮಾಡೋದು. ಗೌರ್ಮೆಂಟ್ ಸ್ಕೂಲಲ್ಲಿ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಟೀಚರ್ಸ್ ಇರ್ತಾರೆ. ಆದಷ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳನ್ನ ಸೇರಿಸಿ ಒಳ್ಳೆ ವಿದ್ಯೆ ಕೊಡ್ತಾರೆ. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರ್ತಕ್ಕಂಥವ್ರು, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಈ ಮಟ್ಟಕ್ಕೆ ಬಂದಿರ್ತಕ್ಕಂಥವ್ರು. ಬಡತನ ಅನ್ನೋದು ಎಲ್ರಿಗೂ ಇರುತ್ತೆ. ಹಾಗಾಗಿ ಮಕ್ಕಳು ಚೆನ್ನಾಗಿ ಎಲ್ಲದಕ್ಕೂ ಬಡತನ ಹೋಗ್ಬೇಕಂದ್ರೆ ಓದೇ ಒಂದೇ ಅಸ್ತ್ರ, ಬೇರೆ ಏನು ಇಲ್ಲ. ನಾನೇನು ಹೆಚ್ಚಿಗೆ ಮಾತಾಡಕ್ಕಾಗಲ್ಲ. ಆ, ಒಂದು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ.
ಆದ್ರೆ ಕಲಿಯೋದ್ನ ಬಿಡ್ಬೇಡಿ. ಸೈಕಲ್ ಓಡಿಸ್ತಿರ್ತೀರ, ಒಂದಿನ ಬೀಳ್ತೀರ, ಒಂದ್ ವಾರ ಬೀಳ್ತೀರ, ಒಂದ್ ತಿಂಗಳಾದ್ಮೇಲಾದ್ರೂ ಕಲ್ತೆ ಕಲಿತೀರ. ಹೌದಾ ಅಲ್ವೋ? ಹೌದಾ ಅಲ್ವೋ? ಕಲ್ತ್ಕೋತೀರ ತಾನೆ? ಎಷ್ಟ್ ಜನ ಸೈಕಲ್ ಓಡಿಸ್ತೀರಾ? ಬರ್ತಾ ಓಡಿಸ ಯಾವ ಕ್ಲಾಸ್?
ಅಮ್ಮವ್ರು ಹೇಳೋದೆಲ್ಲ.
ಆಮೇಲೆ ಜೀವನದಲ್ಲಿ ಯಾವಾಗ್ಲೂ ಧೈರ್ಯವಾಗಿ, ಧೈರ್ಯಂ ಸರ್ವತ್ರ ಸಾಧನ ಮಾಡ್ತಾರೆ. ನೀವು ಧೈರ್ಯವಾಗಿದ್ರೆ ಎಲ್ಲಿದ್ರು ಹೆಂಗಿದ್ರು ಬದುಕೊಂತೀರ. ಫಸ್ಟ್ ಧೈರ್ಯವಾಗಿರೋದ್ನ ಕಲಿಬೇಕು. ನಿಮ್ಮಲ್ಲಿ ಹೆಚ್ಚು ಸಾಮಾನ್ಯ ಜ್ಞಾನ ಬೆಳೆಸ್ಕೋಬೇಕು, ವಿಷಯಗಳು ತಿಳ್ಕೋಬೇಕು. ಆಗ್ಲೇ ಮಾತ್ರ ನಿಮ್ಮ ಮನಸ್ಸಿನಲ್ಲಿ ಧೈರ್ಯ ಹುಟ್ಕೊಳಕ್ ಸಾಧ್ಯ. ಅಷ್ಟು ಧೈರ್ಯವಾಗಿದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ತೀರ. ನಿಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ಸ್ಕೂಲ್ಗೆ ಕಳಿಸಿದಾರಲ್ವಾ? ಕಳಿಸಿದಾರ ತಾನೆ? ಅವ್ರಿಗೆ ಖುಷಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ನೀವು? ಚೆನ್ನಾಗ್ ಓದ್ಬೇಕಲ್ವಾ? ಚೆನ್ನಾಗ್ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೋಬೇಕು.
ಅವಾಗ್ಲೇ ಅವ್ರಿಗೆ ಖುಷಿ ಆಗೋದು. ಅವರನ್ನ ಸ್ಫೂರ್ತಿಯಾಗಿ ತಗೊಳ್ಳಿ. ಯಾರ್ಯಾರೋ ಬೇಡ, ಅಪ್ಪ ಅಮ್ಮನ ನೋಡಿ ಕಲೀರಿ. ಅವ್ರು ನಿಮ್ಗೋಸ್ಕರ ಪಡ್ತಿರೋ ಕಷ್ಟ, ಮಾಡ್ತಿರೋ ತ್ಯಾಗ ಎಲ್ಲ ನಿಮ್ಗೋಸ್ಕರ. ಅದನ್ನ ನೋಡಿ ಕಲ್ತ್ರೆ ಸಾಕು, ನೀವು ಜೀವನದಲ್ಲಿ ಎಲ್ಲೋ ಇರ್ತೀರ. ಹೌದಾ ಅಲ್ವೋ? ಎಲ್ಲರೂ ಚೆನ್ನಾಗಿ ಓದ್ತಾ ಇದ್ದೀರಾ? ಓದ್ತಾ ಇದ್ದೀರಾ? ಓದ್ತಾ ಇದ್ದೀರಾ ತಾನೆ? ಶಾಲೆಯಲ್ಲಿ ಶಿಕ್ಷಕರು ಹೇಳ್ಕೊಟ್ಟಿದ್ದೆಲ್ಲ ಕಲಿತಿದ್ದೀರಾ ತಾನೆ? ಅವರಿಗೆ ಮರ್ಯಾದೆ ಕೊಡಿ, ಅಪ್ಪ ಅಮ್ಮನ ಖುಷಿಯಾಗಿ ನೋಡ್ಕೊಳ್ಳಿ, ಅವ್ರು ಹೇಳಿದ್ ಕೇಳಿ. ಅವಾಗೆಲ್ಲ ನೀವು ಅನ್ಕೊಂಡಿದ್ದೆಲ್ಲ ಸಾಧಿಸ್ತೀರ. ಸರ್ಕಾರಿ ಶಾಲೆಯಲ್ಲಿ ಓದಿರೋರು ಎಷ್ಟೋ ಜನ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಆಕ್ಟರ್ ಇಂದ ಹಿಡಿದು ಕ್ರಿಕೆಟ್ ಆಡೋರಿಂದ ಹಿಡಿದು ದೇಶ ಕಾಯೋ ಸೈನಿಕರ ತನಕ ಸರ್ಕಾರಿ ಶಾಲೆಯಲ್ಲಿ ಓದೋರಿದ್ದಾರೆ.
ಗುಣಾತ್ಮಕ ಶಿಕ್ಷಣ ಇದೆ ಅಂತಕ್ಕಂಥದ್ದನ್ನು ಸರ್ ಎಲ್ರಿಗೂ ಗೊತ್ತಿರ್ತಕ್ಕಂತಹ ಒಂದು ವಿಚಾರ. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಮನೋಸ್ಥೈರ್ಯವನ್ನ ಮನೋಧೈರ್ಯವನ್ನ ಕೊಡ್ತಕ್ಕಂತಹ ಒಂದು ಶಿಕ್ಷಣ ಇದೆ. ಮಕ್ಕಳಿಗೆ ಯಾವುದೇ ರೇಖಾಭ್ಯಾಸದಿಂದ ಎಲ್ಲಾ ರೀತಿಯಲ್ಲೂ ಕೂಡ ಸರ್ವತೋಮುಖವಾಗಿ ಶೈಕ್ಷಣಿಕವಾಗಿ ಬುದ್ಧಿಯನ್ನು ತುಂಬತಕ್ಕಂತಹ ಒಂದು ಶಿಕ್ಷಣ ಸರ್ಕಾರಿ ಶಾಲೆಯಲ್ಲಿದೆ. ಹಾಗಂತ ಹೇಳಿ ಸರ್ಕಾರಿ ಈಗಲ ಸರ್ಕಾರದಿಂದ ಸರ್ಕಾರಿ ಶಾಲೆಗೆ ಸುಮಾರು ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಸುಮಾರು ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಕೂಡ ತಂದಿದ್ದಾರೆ. ಸುಮಾರು ಕಾರ್ಯ ಬಟ್ಟೆಯಿಂದ ಹಿಡಿದು, ಮೊಟ್ಟೆಯಿಂದ ಹಿಡಿದು, ಬಾಳೆಹಣ್ಣಿನಿಂದ ಹಿಡಿದು, ಹಾಲಿನಿಂದ ಹಿಡಿದು, ಊಟದಿಂದ ಹಿಡಿದು ಸುಮಾರು ಮಕ್ಕಳಿಗೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸರ್ವತೋಮುಖವಾದಂತಹ ಅಭಿವೃದ್ಧಿ ಮಾಡೋದಕ್ಕಾಗಿ ಕನ್ನಡ ಸರ್ಕಾರ ಸುಮಾರು ಕಾರ್ಯಕ್ರಮಗಳನ್ನು ಹಾಕೊಂಡು ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕದಾದ್ಯಂತಹ ಎಲ್ಲ ಸರ್ಕಾರಿ ಶಾಲೆಗಳಿಗೆ ನೀಡ್ತಾ ಇದೆ. ಆದಾಗ್ಯೂ ಸಹ ಸುಮಾರು ಎರಡು ಮೂರು ವರ್ಷಗಳಿಂದ ನಮ್ಮ ಸ್ವಾಮಿಯವರು ಗುಟ್ಟಪಾಳ್ಯ ಶಾಲೆಗೆ ಗುಟ್ಟಪಾಳ್ಯ ಶಾಲೆಯಲ್ಲಿ ಬಡವರ ಮಕ್ಕಳು ಸರ್ಕಾರದ ಸವಲತ್ತಿನ ಜೊತೆಗೆ ನಮ್ಮೆಲ್ಲರ ಒಂದು ಸಹಕಾರ ಇರಲಿ, ನನ್ನ ಶ್ರಮದಲ್ಲಿ ಆ ಮಕ್ಕಳಿಗೆ ಒಂದು ಸಣ್ಣ ಸಹಾಯವನ್ನ ಮಾಡೋಣ ಅಂತಕ್ಕಂಥ ದೃಷ್ಟಿಯಲ್ಲಿ ಮಕ್ಕಳಿಗೆ ಬರ್ಕೊಳ್ಳಕ್ಕೆ ಬುಕ್ಕು, ಪೆನ್ನು, ಜಾಮೆಟ್ರಿ ಬಾಕ್ಸು ಮತ್ತೆ ಬಟ್ಟೆಗಳನ್ನ ಕೂಡ, ಯೂನಿಫಾರ್ಮ್ ಅನ್ನು ಕೂಡ ಕೊಡ್ತಿದ್ದಾರೆ. ಹಾಗಾಗಿ ಅವ್ರ ಕುಟುಂಬಕ್ಕೆ ಮೊದಲನೇದಾಗಿ ಆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ, ಹಾಗೇನೆ ಇನ್ನಷ್ಟು ದಾನವನ್ನ ಕೊಡ್ತಕ್ಕಂಥ ಶಕ್ತಿ ಅವ್ರ ಕುಟುಂಬಕ್ಕೆ ನೀಡ್ಲಿ ಅಂತ ಕೋರ್ಕೊಳ್ತಾ, ಹಾಗೇನೆ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಊರಿನ ಗ್ರಾಮಸ್ಥರಲ್ಲಿ ಒಂದು ವಿನಂತಿಯನ್ನ ಮಾಡ್ತೇನೆ. ನನಗೆ ಗೊತ್ತಾದ ಮಟ್ಟಿಗೆ ಈ ಕ್ಲಸ್ಟರ್ ಅಲ್ಲಿ ಇರ್ತಕ್ಕಂತಹ ಎಲ್ಲ ಎಲ್ ಪಿ ಎಸ್ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಗಳ ಪೈಕಿ ಹೆಚ್ಚಿನ ಸ್ಟ್ರೆಂತ್ ಇರ್ತಕ್ಕಂಥದ್ದಂದ್ರೆ ಇಲ್ಲೇ ಅಂತ ನನ್ನ ಭಾವನೆ ಅಂತ ಅನಿಸುತ್ತೆ.
ದಯವಿಟ್ಟು ನಿಮ್ಮೆಲ್ಲ ಬೇಡ್ಕೊಂತೇನೆ, ಈ ಒಂದು ಶಾಲೆಯಲ್ಲಿ ಕೃಷ್ಣಪ್ಪನವರು ರಿಟೈರ್ಡ್ ಆಗಿದ್ದಾರೆ. ನೀವೆಲ್ಲರೂ ಕೂಡ ಗಮನ ಹರಿಸಬೇಕು. ಯಾಕಂದ್ರೆ ಕುಗ್ರಾಮ ಇಲ್ಲಿ ಒಂದು ಲಾಸ್ಟ್ ಅಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ. ತಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಶಾಲೆಯ ಬಗ್ಗೆ ಕಾಳಜಿ ವಹಿಸಿದಾಗ ಮಾತ್ರ ಶಾಲೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಈಗಿನ ಕೃಷ್ಣಪ್ಪ ಸರ್ ಅವರು ನಿವೃತ್ತಿ ಹೊಂದಿದ್ದಾರೆ. ನಿವೃತ್ತಿ ಹೊಂದಿದಂತಹ ಪ್ಲೇಸ್ಗೆ ಈಗಾಗಲೇ ಬರ್ತಕ್ಕಂತಹ ಇನ್ನೊಂದು ಗೆಸ್ಟ್ ಟೀಚರ್ ಆಗ್ಬೋದು ಅಥವಾ ಇನ್ನೊಂದು ನಿಯೋಜನಾ ಶಿಕ್ಷಕರಾಗ್ಬೋದು, ಯಾವ್ದೋ ಯಾವ್ದೋ ರೀತಿಯಲ್ಲಿ ಈ ಒಂದು ಶಾಲೆಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ದಯವಿಟ್ಟು ರಮೇಶ್ ಅಣ್ಣ ಅವರು ನನ್ನ ಶಿಷ್ಯರು ಕೂಡ, ಅವರು ಬಹಳಷ್ಟು ಕಾಳಜಿ ಇರ್ತಕ್ಕಂಥವ್ರು. ಶಾಲೆಯ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ದಯವಿಟ್ಟು ನೀವು ವಹಿಸಿದ್ರೆ ಮಾತ್ರ ಇಲ್ಲಿ ಉಳಿಸ್ಕೊಳ್ಳೋಕೆ ಇಷ್ಟ ಅಂತ ಆಗತ್ತೆ. ಯಾಕಂತಂದ್ರೆ ಬಹಳಷ್ಟು ಸರ್ಕಾರಿ ಶಾಲೆ ಯಾವುದೇ ಗ್ರಾಮ, ಯಾವುದೇ ದೇಶ, ಯಾವುದೇ ರಾಜ್ಯ ಇವತ್ತು ಉನ್ನತ ಶಿಖರಕ್ಕೆ ಹೋಗ್ಬೇಕಾದ್ರೆ ಆ ಊರಿನಲ್ಲಿ, ಆ ಗ್ರಾಮದಲ್ಲಿ ಸರ್ಕಾರಿ ಶಾಲೆ, ದೇವಸ್ಥಾನ ಎರಡೂನು ಮುಖ್ಯ. ಯಾವ ಊರಿನಲ್ಲಿ ದೇವಸ್ಥಾನ ಇರೋದಿಲ್ವೋ, ಯಾವ ಊರಿನಲ್ಲಿ ಸರ್ಕಾರಿ ಶಾಲೆ ಇರೋದಿಲ್ವೋ ಅದನ್ನ ಊರು ಅನ್ನಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ ದಯವಿಟ್ಟು.
ಗುಟ್ಟಪಾಳ್ಯ ಗ್ರಾಮ ಸರ್ಕಾರಿ ಶಾಲೆಗೆ ಬಂದಷ್ಟು ದಾನಿಗಳು ಎಲ್ಲೂ ಬಂದಿಲ್ಲ ಅನ್ಸುತ್ತೆ. ಹಾಗೆ ನೋಡಿದ್ರೆ ಎಂಗೊಲ್ಲಲ್ಲಿ ಕ್ಲಸ್ಟರ್ ತಗೊಂಡಾಗ ಗುಟ್ಟಪಾಳ್ಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ದಾಖಲಾತಿಯನ್ನು ಗಮನಿಸಿದರೆ ವರ್ಷ ವರ್ಷನೂ ಏರಿಕೆ ಕಾಣ್ತಾ ಇದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳನ್ನ ಗಮನಿಸಿದ್ರೆ ಎಲ್ಲ ಕಡೆ ಇಳಿಮುಖ ಇರುತ್ತೆ. ಆದರೆ ಗುಟ್ಟಪಾಳ್ಯ ಗ್ರಾಮದಲ್ಲಿ ಮಾತ್ರ ಏರಿಕೆ ಕಾಣ್ತಾ ಇದೆ. ಇದಕ್ಕೆ ಕಾರಣ ಇಲ್ಲಿ ಇರ್ತಕ್ಕಂಥ ಶಿಕ್ಷಕರ ಗುಣಮಟ್ಟ ಆಗ್ಬೋದು, ಅವರ ಆಲೋಚನೆ ಇರ್ಬೋದು, ಅವರು ಮಕ್ಕಳನ್ನ ಯಾವ ತರ ವಿದ್ಯಾಭ್ಯಾಸದಲ್ಲಿ ಗುಣಮಟ್ಟಕ್ಕೆ ಏರಿಸ್ತಾರೆ ಅನ್ನೋದನ್ನು ಎಲ್ಲ ಗಮನಿಸಬಹುದಾಗುತ್ತದೆ. ಹಾಗೆ ನಮ್ಮ ಶಿಕ್ಷಕರಾದ ವಿ ಕೃಷ್ಣಪ್ಪನವರು ಈ ಶಾಲೆಗೆ ತುಂಬಾ ತುಂಬಾ ಅಂದ್ರೆ ಎಫರ್ಟ್ ಹಾಕೋರೆ. ಎಫರ್ಟ್ ಅಂದ್ರೆ ಕಷ್ಟ ಪಡೋದಂತಲ್ಲ, ಯಾವ ತರ ದಾನಿಗಳನ್ನ ಹಿಡ್ಕೊಂಡು ಬರ್ಬೇಕು, ಯಾವ ತರ ಮಕ್ಕಳನ್ನ ಅಭಿವೃದ್ಧಿಗೆ ತರಬೇಕು, ಯಾವ ತರ ಎಕ್ಸಾಮ್ಗಳನ್ನ ಎಲ್ಲಿ ಫ್ರೀ ಸ್ಕ್ರೀನ್ ಅಂತ, ಎಲ್ಲಿ ಗೌರ್ಮೆಂಟ್ ಶಾಲೆ ಉನ್ನತ ಶಿಕ್ಷಣಕ್ಕೆ ಶಿಕ್ಷಕ ಶಿಕ್ಷಣಕ್ಕೆ ಎಲ್ಲಿ ಯಾವ ಶಾಲೆ ಚೆನ್ನಾಗಿರುತ್ತೆ ಏನು ಎಲ್ಲ ತಿಳ್ಕೊಂಡು ಇದು ಎಕ್ಸಾಮ್ಗಳನ್ನ ಬರ್ಸಿ ಅವ್ರಿಗೆ ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡ್ತಾ ಕೊಡಿಸೋದ್ರಲ್ಲಿ ಅವರು ಸಫಲರಾಗಿರುತ್ತಾರೆ. ಮತ್ತು ಶಾಲೆಯನ್ನು ಅಭಿವೃದ್ಧಿ ಮಾಡೋದ್ರಲ್ಲೂ, ಅಭಿವೃದ್ಧಿ ಅಂದ್ರೆ ಯಾವುದೇ ರೀತಿಯ ಗಲೀಜಿಲ್ದಿರ ಮಕ್ಕಳ ಆ, ಒಂದು ವಿದ್ಯಾಭ್ಯಾಸ ಆಗ್ಬೋದು, ಒಂದು ಶಿಸ್ತು ಆಗ್ಬೋದು, ಎಲ್ಲದರಲ್ಲೂ ಕಾಪಾಡೋದ್ರಲ್ಲಿ ಅವರು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಹಾಗೂ ಮತ್ತೆ ನಮ್ಮ ರವಣಪ್ಪ ಸರ್ ಅವರು ಹೇಳ್ತಾ ಇದ್ರು, ಈ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೃಷ್ಣಪ್ಪ ಸರ್ ಅವರು ನಿವೃತ್ತಿ ಹೊಂದಿರ್ತಾರೆ. ಅವರ ಸ್ಥಾನಕ್ಕೆ ಹೆಚ್ಚುವರಿಲಾಗ್ಬೋದು ಅಥವಾ ಬೇರೆ ಇವರ ಪ್ಲೇಸ್ಗೆ ಇನ್ನೊಬ್ರು ಬರೋದಾಗ್ಲಿ, ಅದ್ರ ಬಗ್ಗೆ ನಾನು ಸುಮಾರು ದಿವಸಗಳಿಂದ ಎರಡು ತಿಂಗಳಿಂದ ಇದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದೀನಿ. ಕಾಳಜಿ ವಹಿಸ್ತಾ ಇರೋದಂದ್ರೆ ಇಲ್ಲಿಗೆ ಯಾರು ಬೇಕು, ಇಲ್ಲ ಅತಿಥಿ ಶಿಕ್ಷಕರು ಬೇಕಾ, ಯಾವ ತರ ಬೇಕು ಅಂತ ಇದ್ರ ಬಗ್ಗೆ ಎಲ್ಲ ನಾನು ಗಮನ ಹರಿಸ್ತಾ ಇದ್ದೀನಿ. ಯಾಕಂದ್ರೆ ಆಗ್ಲೇ ಹೇಳ್ತಾ ಇದ್ರು ರೋಣಪ್ಪ ಸರ್ ಅವರು, ಊರಿಗೆ ದೇವಸ್ಥಾನ ಮತ್ತೆ ಶಾಲೆ ತುಂಬಾ ಮುಖ್ಯವಾಗಿರುತ್ತೆ ಅಂತ. ಅದಕ್ಕೋಸ್ಕರನೇ ಈ ಊರಿನ ಶಾಲೆ ಬಾಗಿಲು ಮುಚ್ಚಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ತುಂಬಾ ಎಫರ್ಟ್ ಹಾಕ್ತಾ ಇದ್ದೀನಿ. ನಾನು ಎಷ್ಟೊಂದು ಸಕ್ಸಸ್ ಆಗ್ತೀನಿ ಅಂತ ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ತುಂಬಾ ಅಂದ್ರೆ ಎಫರ್ಟ್ ಆಗ್ತಾ ಇದೀವಿ. ಅದ್ರ ಜೊತೆಗೆ ಅವರ ಸಹಕಾರನೂ ತುಂಬಾ ಇದೆ, ರವಣಪ್ಪ ಸರ್ ಅವರ ಸಹಕಾರ ತುಂಬಾ ಇದೆ. ಯಾಕಂದ್ರೆ ಯಾರು ಗುಣಮಟ್ಟ ಶಿಕ್ಷಕರಿದ್ದಾರೆ, ಗುಣಮಟ್ಟ ಇಲ್ಲದೆ ಇರೋ ಶಿಕ್ಷಕರಿದ್ದಾರೆ ಅಂತ ಎಲ್ಲ ನಾನು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಯಾರು ಬರ್ತಾರೆ ಏನು ಅಂತ ಎಲ್ಲ ಮಾಹಿತಿನೂ ನಾನು ಮಾಹಿತಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಯಾರನ್ನ ಆಯ್ಕೆ ಮಾಡ್ಕೋಬೇಕು, ಯಾರನ್ನ ಇಲ್ಲಿ ಬಿಡ್ಬೇಕು, ಯಾರನ್ನ ಇದ್ ಮಾಡ್ಬೇಕು, ನಮ್ಮ ಶಾಲೆ ಯಾವ ತರ ಅಭಿವೃದ್ಧಿ ಮಾಡಿಸ್ಕೋಬೇಕು, ನಮ್ಮ ಮಕ್ಕಳನ್ನ, ನಮ್ಮ ಊರಿನ ಮಕ್ಕಳನ್ನ ಯಾವ್ದು ಉನ್ನತ ಸ್ಥಾನಕ್ಕೆ ಏರಿಸ್ಬೇಕು, ಇದ್ರ ಬಗ್ಗೆ ಎಲ್ಲ ಗಮನ ಹರಿಸ್ತಾ ಇದೀವಿ. ಅಂದ್ರೆ ಅದೇನು ಆದಿ ಬೀದಿಯಲ್ಲೆಲ್ಲ ಹೇಳ್ಕೊಂಡು ತಿರುಗಾಡ್ತಾ ಇಲ್ಲ, ಬಟ್ ಎಲ್ಲ ಗಮನಿಸ್ತಾ ಇದೀವಿ ಏನಾಗ್ತಾ ಇದೆ ಏನು ಅಂತ. ಬಟ್ ಯಾಕೋ ನಮ್ಮ ಬಿ ಮೇಡಮ್ ಅವರು ಎಷ್ಟ್ ಸಲ ಫೋನ್ ಮಾಡಿದ್ರು ಎತ್ತೋದೇ ಇಲ್ಲ, ಅದು ಯಾಕೋ ಅಂತ ಗೊತ್ತಿಲ್ಲ. ಅವ್ರು ಎಷ್ಟ್ ಸಲ ಫೋನ್ ಮಾಡಿದ್ರು ಮೆಸೇಜ್ ಹಾಕ್ತೀನಿ. ಯಾಕಂದ್ರೆ ಒಂದು ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಯಾರೇ ಫೋನ್ ಮಾಡಿದ್ರು ಅದನ್ನ ರಿಸೀವ್ ಮಾಡ್ಬೇಕು ಅಂತ ಅವ್ರು ರಿಸೀವ್ ಮಾಡ್ತಾ ಇಲ್ಲ. ಅಲ್ಲಿ ನಾನು ಎರಡ್ ಸಲ ಬಿ ಒ ಆಫೀಸ್ ವಿಸಿಟ್ ಮಾಡಿದ್ದೀನಿ, ಅಲ್ಲೂ ಸಿಗ್ತಾ ಇಲ್ಲ. ಅವ್ರ ಕಡೆಯಿಂದ ಯಾವ್ದು ನಮ್ಗೆ ಸಹಕಾರ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಸಿಗಬಹುದು ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಅದೇ ತರ ನಮ್ಮ ಆ ಸಿ ಆರ್ ಪಿ ಅವ್ರ ಹತ್ರನೂ ಮಾತಾಡಿದೀನಿ. ನಮ್ಮ ಶಾಲೆಗೆ ಒಂದು ಒಂದು ಗುಣಮಟ್ಟವಾದ ಶಿಕ್ಷಕರು ಬೇಕು, ಇಲ್ಲ ಅತಿಥಿ ಶಿಕ್ಷ ಶಿಕ್ಷಕರಾದ್ರೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರನೂ ಮಾತಾಡ್ತಾ ಇದ್ದೀನಿ. ಫೈನಲ್ ಆಗಿ ಅವರು ಒಂದು ಬಿ ಒ ಮೇಡಮ್ ಅವ್ರ ಹತ್ರನೇ ನಮ್ಮ ಏನಿದ್ರು ಅವ್ರ ಹತ್ರನೇ ಫೈನಲ್ ಆಗೋದು ಅಂತ ಹೇಳಿದ್ದಾರೆ. ನೋಡೋಣ, ಅವ್ರು ಯಾಕೋ ನಮ್ಮ ಕರೆಗಳೆಲ್ಲ ರೆಸ್ಪಾಂಡ್ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಆಗ್ಬೋದು, ಇಲ್ಲ ನಮ್ಗೆ ಒಂದು ಸಹಕಾರ ಸಿಗ್ಬೋದು ಅಂತ ಒಂದು ನಂಬಿಕೆ ಇದೆ ನನ್ಗೆ. ಬಟ್ ಯಾಕೆ ಅವರು ಒಂದು ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡೋರು ಫೋನ್ ಯಾವಾಗ್ಲೂ ಅಟ್ಲೀಸ್ಟ್ ಮತ್ತೆ ಏನೋ ಬಿಸಿ ಇರ್ಬೋದು, ಮತ್ತೆ ರಿಟರ್ನ್ ಆದ್ರೂ ಫೋನ್ ಮಾಡ್ಲೇಬೇಕು. ಯಾಕೆ ಮಾಡ್ತಾ ಇಲ್ಲ ಅಂತ ನಮಗೂ ಒಂದು ಏನೋ ಬಿಸಿ ಇರ್ಬೋದು. ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಗೆ ಒಂದು ನಿರೀಕ್ಷೆ ಇದೆ ಆಗುತ್ತೆ ಅಂತ. ಅದೇ ರೀತಿ ದಾನಿಗಳು ಬುಕ್ಸ್ ಕೊಡ್ತಾರೆ ಅಂದ್ಬಿಟ್ಟು ಸುಮ್ ಸುಮ್ನೆನೆ ಈಸ್ಕೊಂಡು ಮನೆಯಲ್ಲಿ ಬಿಸಾಕೋದಲ್ಲ. ದಾನಿಗಳು ಯಾಕೆ ಸರ್ಕಾರದಿಂದ ಸುಮಾರು ಸವಲತ್ತುಗಳು ಬರ್ತಾ ಇದೆ, ಬಟ್ಟೆ ಕೊಡೋದಾಗ್ಲಿ, ಬುಕ್ಸ್ ಕೊಡೋದಾಗ್ಲಿ, ಬಟ್ಟೆಯಿಂದ ಮೊಟ್ಟೆ ಎಲ್ಲ ಕೊಡ್ತಾ ಇದ್ದಾರೆ. ಊಟ ಕೊಡೋದ್ರಿಂದ ಎಲ್ಲ ಆ ತಂದೆ ತಾಯಿಗೆ ಏನು ಕಷ್ಟ ಕೊಡಬಾರ್ದು, ಮಕ್ಕಳ ಅಭಿವೃದ್ಧಿ ಆಗ್ಬೇಕು ಅಂತ ತುಂಬಾ ಕೊಡ್ತಾ ಇದಾರೆ ಅಂದ್ಬಿಟ್ಟು ದಾನಿಗಳು ಕೊಡ್ತಾ ಇದಾರೆ ಅಂತ ಬಿಸಾಕೋದಲ್ಲ. ಅವ್ರು ಏನಕ್ಕೆ ಕೊಡ್ತಾ ಇದಾರೆ, ಯಾವ್ದಕ್ಕೋಸ್ಕರ ಕೊಡ್ತಾ ಇದಾರೆ, ಅದರಿಂದ ಉಪಯೋಗ ಏನು, ಯಾಕೆ ನಾವು ಏನಕ್ಕೆ ಕೊಡ್ತಾ ಇದಾರೆ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತದೆ. ಏನಕ್ಕೆ ಕೊಡ್ತಾ ಇದಾರೆ ಅಂದ್ರೆ, ಈಗ ಸರ್ಕಾರದಿಂದ ಕೊಟ್ಟಿರ್ಬೋದು, ಆ ತಂದೆ ತಾಯಿಗೆ ಹೊರೆ ಆಗ್ಬಾರ್ದು, ತಂದೆ ತಾಯಿಯಿಂದ ಮಕ್ಕಳಿಗೆ ಯಾವುದೇ ತರ ತೊಂದರೆ ಆಗ್ಬಾರ್ದು, ಅವ್ರು ಇನ್ನೂ ಚೆನ್ನಾಗಿ ಓದ್ಲಿ ಅಂತ ಒಂದು ಆಸೆ ಭಾವನೆಯಿಂದ ಚೆನ್ನಾಗ್ ಮಕ್ಳು ಚೆನ್ನಾಗಿರ್ಲಿ, ಯಾರು ಏನು ಅವರು ಸ್ವಾಮೀಜಿಗಳಾಗ್ಲಿ ನಾನು ನೋಡ್ದಂಗೆ ಅವರು ತುಂಬಾ ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಂತಾನೆ ಅನ್ಸ್ಕೋಬಹುದು. ಯಾಕಂದ್ರೆ ಒಂದೇ ಕಡೆ ಬೆಳೆದವ್ರು ನಾವೆಲ್ಲ, ಅವರು ಕಷ್ಟದಿಂದ ಬೆಳೆದವ್ರೆ, ಅವರು ತುಂಬಾ ಚಿಕ್ಕ ಮನೆಯಿಂದ ಹಿಡಿದು ದೊಡ್ಡ ಮನೆ ತನಕ ಹೋಗ್ ಬಂದಿದ್ದಾರೆ, ಅವರು ಕಷ್ಟದಿಂದ ಬಂದಿರೋರು. ನಾ ನಾವು ಇಂಥ ಕಷ್ಟಗಳು ಪಡಬಾರ್ದು, ನಾವು ಇಂಥ ಚಿಕ್ಕ ವಯಸ್ಸಲ್ಲಿ ನಾವು ಕಷ್ಟಪಟ್ಟಿದೀವಿ, ಇವು ನಮ್ಮ ಸುತ್ತಮುತ್ತಲಿರೋ ಮಕ್ಕಳು ಯಾರು ಕಷ್ಟ ಪಡಬಾರ್ದು ಅಂದ್ಬಿಟ್ಟು ಅವರು ಒಂದು ದಾನಿಗಳಾಗಿ ಸ ಹೆಚ್ಚು ಕಡಿಮೆ ಒಂದು ಎರಡು ವರ್ಷದಿಂದ ನಮ್ಗೆ ನಮ್ಮ ಶಾಲೆಗೆ ದಾನಿಗಳಾಗಿ ಕೊಡ್ತಾ ಇದ್ದಾರೆ. ಇನ್ನೂ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ಇನ್ನು ಮುಂದಿನ ಪೀಳಿಗೆಗೂ ನಾನೇನೋ ನನ್ನ ವಯಸ್ಸಾದ್ಮೇಲೆ ನನ್ನ ಮಕ್ಕಳಾದ್ರೂ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಅವರು ಈ ಊರಿಗೆ ಪರಿಚಯ ಮಾಡಿಸ್ಕೊಳ್ಳೋಕೆ ಅವರ ಮಗ ಮತ್ತು ಸೊಸೆಯನ್ನ ಕರ್ಕೊಂಡು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಈ ಗ್ರಾಮದ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳುತ್ತೇನೆ. ಮತ್ತೆ ಅದೇ ರೀತಿಯಾಗಿ ವಿಶ್ವನಾಥ್ ಸರ್ ಅವರು ಬಂದಿದ್ರು. ಅವ್ರು ಆಗ್ಲೇ ಹೇಳ್ತಾ ಇದ್ರು, ನಾವು ನಾವೇನು ಶ್ರೀಮಂತರಲ್ಲ, ನಾವು ಬಡವರು ಅಂತ. ಏನೋ ಮಕ್ಕಳಿಗೆ ಒಂದು ಉಪಯೋಗ ಆಗ್ಲಿ, ತಂದೆ ತಾಯಿಗಳಿಗೂ ಕಷ್ಟ ಕೊಡಬಾರ್ದು, ಅವ್ರಿಗೂ ಮಕ್ಕಳಿಗೆ ಏನೋ ಒಂದು ಉಪಯೋಗ ಆಗ್ಲಿ ಅಂದ್ಬಿಟ್ಟು ಅವರು ಇದು ಒಂದು ಸಾಮಗ್ರಿಗಳನ್ನ ಕೊಟ್ಟೋಗಿದ್ದಾರೆ, ಬ್ಯಾಗ್ ಎಲ್ಲ ಕೊಟ್ಟೋಗಿದ್ದಾರೆ. ಅವ್ರಿಗೂ ನನ್ನ ಪರವಾಗಿ, ಈ ಗ್ರಾಮದ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ.